ಜನಸಂಘಕ್ಕೆ ಉಡುಪಿಯೇ ಮೂಲ, ಬಿಜೆಪಿ ಶಾಸಕರಿಗೆ ಗೆಲುವು ನೀಡಿದ ಕರ್ಮಭೂಮಿ. ಶ್ರೀಕೃಷ್ಣ ಸನ್ನಿಧಿಯಲ್ಲಿ ಮೋದಿ ಕನಕನ ಗುಣಗಾನ. ಕಾಂಗ್ರೆಸ್ಗೆ ಕರೆತಂದವರನ್ನೇ ಸಿಎಂ ಮುಗಿಸಿದ್ರು. 2013ರಲ್ಲಿ ಪರಂ ಸೋಲಿಗೂ ಕಾರಣವಾದರು. ಡಿಕೆಶಿಗೆ ಕುರ್ಚಿ ಬಿಡುವಂತೆ ಕುಟುಕಿದ ಹಳ್ಳಿ ಹಕ್ಕಿ. ಡಿಕೆಶಿ ಒಕ್ಕಲಿಗರ ನಾಯಕ, ಸಿಎಂ ಸ್ಥಾನ ನೀಡಲಿ. ಬಂಡೆ ಪರ ನಂಜಾವಧೂತ ಶ್ರೀ ಬ್ಯಾಟಿಂಗ್. ಇತ್ತ ಕುರುಬ ಸಂಘದಿಂದ ಹೋರಾಟದ ವಾರ್ನ್. ಸಿದ್ದು ಡಿಕೆ ಸಿಎಂ ಪಟ್ಟಕ್ಕಾಗಿ ಅಭಿಮಾನದ ಪೂಜೆ. ಚಾಮರಾಜನಗರ, ಮೈಸೂರಿನಲ್ಲಿ ಡಿಕೆಶಿ ಪರ ಪ್ರಾರ್ಥನೆ. ಕಲಬುರಗಿ, ಚಿತ್ರದುರ್ಗದಲ್ಲಿ ಸಿದ್ದುಗೆ ಜೈಕಾರ.